ಕರಾವಳಿ ಭಾಗದಲ್ಲಿ ಕಳೆದ ಹಲವು ವರ್ಷಗಳಿಂದಲೂ ಎದುರಿಸುತ್ತಿದ್ದ ಕೆಂಪು ಕಲ್ಲಿನ ಸಮಸ್ಯೆಗೆ ಇಂದಿಗೂ ಪರಿಹಾರ ಸಿಕ್ಕಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಂಪು ಕಲ್ಲಿನ ರಾಜಸ್ವ ಏರಿಕೆಯಿಂದಾಗಿ ಕಲ್ಲು ಪೂರೈಕೆ ಸ್ಥಗಿತಗೊಂಡಿತ್ತು. ಆದರೆ ಪ್ರತಿಭಟನೆಯ ಬಳಿಕ ರಾಜಸ್ವ ಇಳಿಕೆ ಮಾಡಿದ್ದರೂ ಕೂಡ ಕೆಂಪು ಕಲ್ಲು ಪೂರೈಕೆ ಸರಿಯಾಗಿ ಆಗುತ್ತಿಲ್ಲ. ಇನ್ನು ಕೇರಳ ಗಡಿಭಾಗದ ಜಿಲ್ಲೆಗಳ ಜನರಿಗೆ ಕಾಸರಗೋಡು ಭಾಗದಲ್ಲಿ ಕೆಂಪು ಕಲ್ಲು ತರಿಸಿಕೊಳ್ಳುವುದು ದುಬಾರಿಯಾಗಿದೆ. ಇನ್ನು ಕೆಂಪು ಕಲ್ಲು ಗಣಿಗಾರಿಕೆ 6 ತಿಂಗಳಿಗೊಮ್ಮೆ ಪರವಾನಗಿ ನವೀಕರಿಸುವ ಪದ್ಧತಿ ನಡೆದುಕೊಂಡು ಬಂದಿದೆ. ಹೀಗಾಗಿ ಹೊಸ ನಿಯಮ ಜಾರಿಯಾದ ಬಳಿಕ ಯಾರೂ ಪರವಾನಗಿಯನ್ನ ನವೀಕರಿಸಿಲ್ಲ. ಇನ್ನು ಕೇರಳ ನಿಯಮದ ಪ್ರಕಾರ ಕಾಸರಗೋಡು ಜಿಲ್ಲೆಯಲ್ಲಿ ಸೆಂಟ್ಸ್ ವಿಸ್ತೀರ್ಣದ ಕೋರೆಯಿಂದ ಸುಮಾರು 24,000 ಟನ್ ಕೆಂಪು ಕಲ್ಲು ತೆಗೆಯಲು ಸಾಧ್ಯವಿದೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೆಂಟ್ಸ್ ಜಾಗದಲ್ಲಿ ಕೇವಲ 2,000 ಟನ್ ಕೆಂಪು ಕಲ್ಲು ತೆಗೆಯಲು ಮಾತ್ರವೇ ಪರ್ಮಿಟ್ ನಿಯಮವಿದೆ. ಹೀಗಾಗಿ ಕೇರಳ ಮಾದರಿಯಲ್ಲಿ ನಿಯಮ ಬದಲಾವಣೆ ಮಾಡುವಂತೆ ಆಗ್ರಹಿಸುತ್ತಿದ್ದಾರೆ.